Praise Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಪ್ರೀತಿಯುಳ್ಳ ದೇವ ಜನರೇ, ಹೇಗಿದ್ದೀರಿ? ಎಲ್ಲರೂ ಕೂಡ ಸಂತೋಷವಾಗಿದ್ದೀರಾ? ದೇವರಿಗೆ ಮಹಿಮೆ ಆಗಲಿ. ಕರ್ತನು ನಂಬಿಗಸ್ತನು, ನಮ್ಮನ್ನು ತನ್ನ ಒಂದು ವಿಶೇಷವಾದ ಕೃಪೆಯಲ್ಲಿ ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರತಿದಿನ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವಂಥದ್ದು ಬಹಳ ಆಶೀರ್ವಾದವಂತ ಒಂದು ವಿಷಯ ಆಗಿದೆ. ಹಾಗೆ ಈ ದಿನವೂ ಕೂಡ ನಾವು ದೇವರ ವಾಕ್ಯವನ್ನು ನೋಡೋದಾದರೆ, ಯೆಶಾಯನ ಒಂದು ಜೀವಿತದಲ್ಲೂ ಕೂಡ ಮತ್ತು ಯೆರೆಮೀಯನ ಜೀವಿತದಲ್ಲೂ ಕೂಡ ದೇವರು ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ. ಅವರನ್ನು ದೊಡ್ಡ ಪ್ರವಾದಿಗಳೆಂಬುದಾಗಿ ನಾವು ಕರಿತೇವೆ ಸತ್ಯವೇದದಲ್ಲಿ, ದೊಡ್ಡ ಪ್ರವಾದಿಗಳೆಂಬುದಾಗಿ. ಹಾಗೆ ಸಣ್ಣ ಪ್ರವಾದಿಗಳು ಕೂಡ ಇದ್ದಾರೆ. ಪ್ರಿಯರೇ, ಈ ದೊಡ್ಡ ಪ್ರವಾದಿಗಳಲ್ಲಿ ಯೆಶಾಯನ ವಿಷಯದಲ್ಲೂ ಹಾಗೂ ಯೆರೆಮೀಯನ ವಿಷಯದಲ್ಲೂ ಕರ್ತನು ಅವರನ್ನು ಇಟ್ಟುಕೊಂಡು, ಅಂದರೆ ಅವರನ್ನು ಸೇವೆಯಲ್ಲಿ ಉಪಯೋಗಿಸಿಕೊಂಡು ಅನೇಕ ವರ್ಷಗಳ ಕಾಲ ಇಸ್ರಾಯೇಲರನ್ನ ನಡೆಸಿದ್ದಾನೆ. ಅದರಲ್ಲಿ ಯೆರೆಮೀಯನ ಒಂದು ಗ್ರಂಥದಲ್ಲಿ ನಾವು ನೋಡುವುದಾದರೆ 22ನೇ ಅಧ್ಯಾಯ ಅದರ 10ನೇ ವಾಕ್ಯದಲ್ಲಿ ಹೀಗೆ ನಾವು ನೋಡ್ತಾ ಇದ್ದೇವೆ. ಧ್ಯಾನ ಮಾಡುವಾಗ ದೇವರ ವಾಕ್ಯ ಹೀಗೆ ಬೋಧಿಸ್ತಾ ಇದೆ: ಸತ್ತವನಿಗಾಗಿ ಅಳಬೇಡಿರಿ, ಬಡ್ಕೊಳ್ಳಬೇಡಿರಿ, ಸೆರೆಯಾದವನಿಗೆ ಬಿಕ್ಕಿ ಬಿಕ್ಕಿ, ಸೆರೆಯಾದವನಿಗೆ ಬಿಕ್ಕಿ ಬಿಕ್ಕಿ ಅಳಿರಿ, ಅವನು ಇನ್ನು ಹಿಂದಿರುಗನು, ಜನ್ಮಭೂಮಿಯನ್ನ ನೋಡನು. ಹಲ್ಲೆಲೂಯಾ. ಪ್ರಿಯ ದೇವರ ಜನರೇ, ವಿಶೇಷವಾಗಿ ಈ ದಿನ ದೇವರ ವಾಕ್ಯ ನೋಡ್ತಾ ಇದ್ದೇವೆ. ಸತ್ತವನಿಗಾಗಿ ಅಳಬೇಡಿರಿ, ಬಡ್ಕೊಳ್ಳಬೇಡಿರಿ. ನೋಡಿ, ನಾವು ಲೋಕರೂಢಿಯಾಗಿ ನೋಡುವುದಾದರೆ ಜನರು ಲೋಕದ ಯಾತ್ರೆಯನ್ನು ಮುಗಿಸಿದಾಗ, ಸತ್ತು ಹೋದಾಗ ಅವರ ಒಂದು ಅಂತಿಮ ಯಾತ್ರೆಯ ವಿಷಯದಲ್ಲಿ ಆ ಒಂದು ಅವರ ಶವವನ್ನು ತೆಗೆದುಕೊಂಡು ಹೋಗುವಾಗ ಆ ಟೈಮಲ್ಲಿ ನಾವು ದೇವರನ್ನ ನಂಬದೇ ಇರುವಂಥವ್ರ ಕುರಿತಾಗಿ ಯೋಚಿಸುವುದಾದರೆ ತುಂಬ ಅಳುತ್ತಾರೆ ಅಲ್ವಾ? ಅವರು ಸತ್ತ ಮರುಕ್ಷಣದಿಂದ ಹೋಗಿ ಸಮಾಧಿ ಮಾಡಿ ಬರುವವರೆಗೂ ಇನ್ನು ಅನೇಕರು ಅದಾದ ಮೇಲೂ ಕೂಡ, ಆ ಸಮಾಧಿ ಕಾರ್ಯಗಳು ಆದಮೇಲೂ ಕೂಡ ತುಂಬ ಬಿಕ್ಕಿ ಬಿಕ್ಕಿ ಅಳುವುದನ್ನು ಹಾಗೂ ಅನೇಕ ದಿನಗಳವರೆಗೂ ಉಪವಾಸವಾಗಿರುವುದನ್ನು, ಅನೇಕ ದಿನಗಳವರು ಆಹಾರ ತೆಗೆದುಕೊಳ್ಳದೆ, ನೀರು ತೆಗೆದುಕೊಳ್ಳದೆ, ಯಾರೊಟ್ಟಿಗೂ ಕೂಡ ಸರಿಯಾಗಿ ಮಾತಾಡದೆ ಸತ್ತು ಹೋದವರ ನೆನಪಿನಲ್ಲೇ ಅನೇಕ ದಿನಗಳನ್ನು ಕಳೆಯುವುದನ್ನು ನಾವು ನೋಡಿದ್ದೇವೆ. ಆದರೆ ದೇವರ ವಾಕ್ಯ ಹೇಳ್ತದೆ, ನೀವು ಅವರಿಗಾಗಿ ಏನು ಮಾಡಬೇಡ್ರಿ, ಅಳಬೇಡ್ರಿ.
ಅವರಿಗಾಗಿ ಅಳಬೇಡ್ರಿ ಅಂತ ಯಾಕೆ ಹೇಳ್ತಿದೆ ಅಂತ ಹೇಳಿದ್ರೆ, ಅವರು ತಿರುಗಿ ಬರುವಂಥ ಸ್ಥಳಕ್ಕೆ ಹೋಗಿಲ್ಲ, ಅವರು ಹೋಗಬೇಕಾದ ಸ್ಥಳಕ್ಕೆ ಹೋಗಿದ್ದಾರೆ. ಅವರಿಗೋಸ್ಕರ ನೀವು ಬಿಕ್ಕಿ ಬಿಕ್ಕಿ ಅಳಬೇಡ್ರಿ. ಅವರು ಒಂದು ವೇಳೆ ಬರುವಂಥ ಸ್ಥಳಕ್ಕೆ ಹೋಗಿದ್ರೆ ನಾವು ಆ ವಿಷಯದಲ್ಲಿ ಚಿಂತೆ ಮಾಡ್ಬೋದು, ಹೋರಾಟ ಮಾಡ್ಬೋದು, ಅಳಬಹುದು, ದುಃಖಿಸ್ಬೋದು, ಏನೇನೋ ಮಾಡ್ಬೋದಾಗಿತ್ತು. ಆದರೆ ಆ ವ್ಯಕ್ತಿ ಹೋಗಿರುವಂಥ ಒಂದು ಸ್ಥಳ ಎಂಥದಂದರೆ ಅಲ್ಲಿಂದ ಯಾರೂ ಕೂಡ ತಿರುಗಿ ಲೋಕಕ್ಕೆ ಬರುವಂಥದ್ದಲ್ಲ. ಆದ್ದರಿಂದ ಅವರಿಗಾಗಿ ನೀವು ಅಳಬೇಡ್ರಿ, ದುಃಖಿಸಬೇಡ್ರಿ, ಬಿಕ್ಕಿ ಬಿಕ್ಕಿ ಗೋಳಾಡಬೇಡ್ರಿ. ಆದರೆ ಸೆರೆಯಾದವನಿಗೆ ಬಿಕ್ಕಿ ಬಿಕ್ಕಿ ಅಳರಿ. ಹಲ್ಲೆಲೂಯಾ. ಸೆರೆಯಾದವರಿಗೋಸ್ಕರವಾಗಿ. ಈ ಲೋಕದಲ್ಲಿ ಸೆರೆ ಅನ್ನುವಂಥದ್ದು ಇದೆ ಅಲ್ವಾ? ಲೋಕದಲ್ಲೂ ಇದೆ, ಲೋಕ ಬಿಟ್ಟ ನಂತರಲ್ಲೂ ಕೂಡ ಇದೆ ಸೆರೆ ಎನ್ನುವಂಥದ್ದು, ಜೈಲ್ ಅಂತ ಕರಿತೇವೆ. ಆ ಸೆರೆಯಾಗಿ ಬಿದ್ದವರಿಗೋಸ್ಕರವಾಗಿ ನೀವೇನ್ ಮಾಡ್ರಿ, ಬಿಕ್ಕಿ ಬಿಕ್ಕಿ ಅಳರಿ. ಯಾಕೆಂದ್ರೆ ಆ ಸ್ಥಳದಿಂದ ಅವರು ಹೊರಗಡೆ ಬರಬಹುದು. ನೀವು ಗೋಳಾಡುವುದರಿಂದ, ನೀವು ಅಳುವುದರಿಂದ, ನೀವು ಪ್ರಾರ್ಥಿಸುವುದರಿಂದ ಆ ಸ್ಥಳದಿಂದ ಅವ್ರನ್ನ ಬಿಡಿಸಿ ತರಬಹುದು. ಅದಕ್ಕೋಸ್ಕರ ಈ ವಿಷಯಕ್ಕಾಗಿ ನೀವೆಲ್ಲರೂ ಗೋಳಾಡ್ರಿ ಎಂಬುದಾಗಿ ಇಲ್ಲಿ ಯೆರೆಮೀಯನು ತಿಳಿಸುವಂತ ಮಾತಾಗಿದೆ. ಪ್ರಿಯರೇ, ನಾವು ಈ ಒಂದು ಸೆರೆಮನೆಯ ವಿಷಯದಲ್ಲಿ ನೋಡುವಾಗ ಸತ್ಯವೇದದಲ್ಲಿ ಅನೇಕ ದೇವ ಭಕ್ತರನ್ನು ನೋಡಿದ್ದೇವೆ. ಅಪೊಸ್ತಲನಾದ ಪೌಲನ ಕುರಿತಾಗಿ ನೋಡಿದ್ದೇವೆ. ಆತನು ಹೇಳ್ತಾನೆ, ನಾನು ಸೆರೆಯಲ್ಲಿದ್ದುಕೊಂಡು ಈ ಪತ್ರ ನಿಮಗೆ ಬರಿತಾ ಇದ್ದಾನೆ ಎಂಬುದಾಗಿ ಬರಿತಾನೆ. ಹಾಗೂ ಪೇತ್ರನ ವಿಷಯದಲ್ಲಿ ನಾವು ನೋಡಬಹುದು. ಇನ್ನು ಅನೇಕ ಅಪೊಸ್ತಲರ ವಿಷಯದಲ್ಲೂ, ಅನೇಕ ಮಿಷನರೀಸ್ಗಳ ವಿಷಯದಲ್ಲೂ ನಾವು ನೋಡೋದಾದರೆ ಈಗಿನ ದಿನಗಳಲ್ಲೂ ಕೂಡ ಅನೇಕರು ಸೆರೆಯಾಗಿ ಹೋಗ್ತಾ ಇದ್ದಾರೆ ವಾಕ್ಯದ ನಿಮಿತ್ತವಾಗಿ. ಹಲ್ಲೆಲೂಯಾ. ಸೊ ದೇವರಿಗೆ ಸ್ತೋತ್ರ. ಇಲ್ಲಿ ಕೂಡ ನಾವು ಅಪೊಸ್ತಲರ ಕೃತ್ಯಗಳಲ್ಲಿ 12ನೇ ಅಧ್ಯಾಯ 5ನೇ ವಾಕ್ಯವನ್ನು ಕೂಡ ಧ್ಯಾನ ಮಾಡುವುದಾದರೆ, ಅಲ್ಲೂ ಕೂಡ ಅಪೊಸ್ತಲನಾದಂಥ ಪೇತ್ರನನ್ನ ಸೆರೆಮನೆಗೆ ಹಾಕಿದ್ದಾರೆ. ಅಪೊಸ್ತಲನಾದ ಪೇತ್ರನ ವಿಷಯದಲ್ಲಿ ಸಭೆಯವರೆಲ್ಲರೂ ಸೇರಿ ಒಟ್ಟಾಗಿ ಕುಳಿತು ಆಸಕ್ತಿಯಿಂದ ಆತನಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸೊ ದೇವರಿಗೆ ಸ್ತೋತ್ರ. ಅವರ ಆಸಕ್ತಿಯ ಪ್ರಾರ್ಥನೆ ದೇವರ ವಾಕ್ಯ ಹೇಳ್ತದೆ. ಕೆಳಗಿನ ವಾಕ್ಯ ನಾವು ಓದುವಾಗ ಮುಂದೆ ಅಲ್ಲಿ ಪೇತ್ರನಿಗೆ ಬಿಡುಗಡೆ ಆಗುವುದನ್ನು, ಅವರು ಮಾಡುವ ಪ್ರಾರ್ಥನೆಯಿಂದ ದೇವರು ಆ ಒಂದು ಮಾಡುವ ಎಲ್ಲಿ ಯಾವ ಸ್ಥಳದಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಿದ್ರು ಅದೇ ಸ್ಥಳಕ್ಕೆ ಪೇತ್ರನನ್ನು ಕರೆದುಕೊಂಡು ಹೋಗುವಂಥ ಒಂದು ಪರಿಸ್ಥಿತಿಯನ್ನ ನಾವು ಅಪೊಸ್ತಲ ಕೃತ್ಯ 12ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಪ್ರಿಯ ದೇವ್ರ ಮಕ್ಕಳೇ, ದೇವ್ರ ವಾಕ್ಯ ಹೇಳ್ತದೆ. ಅದಕ್ಕೋಸ್ಕರವಾಗಿ ಇವತ್ತು ನನಗೂ ನಿನಗೂ ಹೇಳುವಂಥ ಮಾತೇನೆಂದರೆ, ನೀವು ಸೆರೆಯವರಿಗಾಗಿ ಅಳರಿ. ಹಲ್ಲೆಲೂಯಾ. ಇವತ್ತು ಅನೇಕರು ಸೈತಾನನೆಂಬ ಆ ಒಬ್ಬ ಅಪವಾದಿಯ ಕೈಯಲ್ಲಿ ಸೆರೆಯಾಗಿದ್ದಾರೆ, ಬಂದಿಗಳಾಗಿದ್ದಾರೆ. ಆತ್ಮಗಳನ್ನು ಅವರು ಬಿಡುಗಡೆ ಹೊಂದಿಕೊಳ್ಳದೆ ಬಂಧಿಸಲ್ಪಟ್ಟವರಾಗಿದ್ದಾರೆ. ಇವತ್ತು ನಾವು ಮಾಡಬೇಕಾದ ಕೆಲಸ ಏನಂದರೆ, ಅಂಥ ಬಂಧಿತರಿಗಾಗಿ ನಾವು ಗೋಳಾಡಬೇಕಾಗಿದೆ, ಅಂಥವರಿಗಾಗಿ ನಾವು ಬಿಕ್ಕಿ ಬಿಕ್ಕಿ ಅಳಬೇಕಾಗಿದೆ. ಅಂಥ ಬಂಧನದಲ್ಲಿರುವಂಥ ಜನರಿಗೋಸ್ಕರವಾಗಿ ಸಭೆಯಾಗಿ ಇವತ್ತು ನಾವು ಪ್ರಾರ್ಥಿಸಬೇಕಾಗಿದೆ. ಹಾಲೆಲೂಯ. ದೇವ್ರ ಮಕ್ಕಳೇ, ಇವತ್ತು ನಾವು ಆ ಕಾರ್ಯವನ್ನು ಮಾಡುವುದಾದರೆ ಅಧಿಕವಾಗಿ ಕರ್ತನು ನಮ್ಮನ್ನು ಆಶೀರ್ವಾದ ಮಾಡುವನಾಗಿದ್ದಾನೆ. ಯಾಕೆಂದರೆ ನಾವು ಇತರರಿಗಾಗಿ ಪಡುವ ಪ್ರಯಾಸವನ್ನು ಕರ್ತನು ನೋಡುವನಾಗಿದ್ದಾನೆ. ನಾವು ಇತರರಿಗಾಗಿ ಮಾಡುವ ಪ್ರತಿಯೊಂದು ಕಾರ್ಯಗಳನ್ನು ಕರ್ತನು ನಮ್ಮ ಒಂದು ಲೆಕ್ಕಕ್ಕೆ ಆತನು ಬರೆದಿಡುವವನಾಗಿದ್ದಾನೆ. ಹಾಗಾದರೆ ಈ ಮುಂಜಾನೆಯಲ್ಲಿ ಇತರರಿಗಾಗಿ ನಾವು ಕರ್ತನ ಸನ್ನಿಧಾನದಲ್ಲಿ ಬೇಡೋಣ, ಸೆರೆಯವರಿಗಾಗಿ ಕರ್ತನನ್ನು ನಾವು ಕೇಳಿಕೊಳ್ಳೋಣ. ಆಮೇನ್. ಹಾಲೆಲೂಯ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಸ್ವಲ್ಪ ಹೊತ್ತು ವಾಕ್ಯವನ್ನು ಧ್ಯಾನ ಮಾಡಿದ್ದೇವೆ. ದೇವ, ಈ ದಿನಮಾನಗಳಲ್ಲಿ ಸೆರೆಮನೆಗಳಲ್ಲಿರುವಂಥವರಿಗಾಗಿ ನಾವು ಪ್ರಾರ್ಥಿಸ್ತೇವೆ. ದೇವರೇ, ಅವರಿಗೋಸ್ಕರವಾಗಿ ದುಃಖಿಸ್ತೇವೆ. ಕರ್ತನೆ, ಸೈತಾನನ ಬಂಧನದಲ್ಲಿರುವವರಿಗಾಗಿ ಕೂಡ ನಾವು ಪ್ರಾರ್ಥನೆ ಮಾಡ್ತೇವೆ. ಸ್ವಾಮಿ, ಆ ಅಪವಾದಿಯ ಎಲ್ಲ ಕಾರ್ಯಗಳಿಂದ ದೇವರೇ ಜನರನ್ನು ತಪ್ಪಿಸಪ್ಪ. ಆತ್ಮವನ್ನ ದೇವರೇ, ಆತನನ್ನ ಸ್ವಾಮಿ ದೇವರೇ ಕೈಗಳಿಂದ ತಪ್ಪಿಸು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ. ಕರ್ತನೆ, ಈ ನಿಟ್ಟಿನಲ್ಲಿ ದೇವರೇ ವಾಕ್ಯವನ್ನು ಕೇಳಿಸಿಕೊಂಡಂಥ ಪ್ರತಿಯೊಬ್ಬರೂ ಕೂಡ ದೇವರೇ ವಾಕ್ಯದಂತೆ ನಡೆದ ಕೃಪೆ ಕೊಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ. ಆಮೇನ್, ಆಮೇನ್. Praise the Lord. ದೇವ್ರ ಮಕ್ಕಳೇ, ದೇವ್ರ ನಿಮ್ಮನ್ನು ಆಶೀರ್ವಾದ ಮಾಡಲಿ. ವಿಡಿಯೋಗಳ ಅನೇಕರಿಗೆ ಶೇರ್ ಮಾಡಿ. Thank you.